ಮುಪ್ಪಿನಲ್ಲಿಯೂ ಫಲಿಸುವರು, ಪುಷ್ಟಿಯಾಗಿದ್ದು ಶೋಭಿಸುವರು. ಮಂಗಳವಾರ 28ನೇ ಅಕ್ಟೋಬರ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಎಜ್ರನು 7ನೇ ಅಧ್ಯಾಯದ 10ನೇ ವಚನ. ಅವನು ಯೆಹೋವನ ಧರ್ಮಶಾಸ್ತ್ರವನ್ನು ಅಭ್ಯಾಸಿಸಿ ಅನುಸರಿಸಲಿಕ್ಕೂ ಇಸ್ರಾಯೇಲ್ಯರಿಗೆ ಅದರ ವಿಧಿ ನ್ಯಾಯಗಳನ್ನು ಕಲಿಸಕ್ಕೂ ದೃಢ ಮಾಡಿಕೊಂಡಿದ್ದನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರ ಧರ್ಮಶಾಸ್ತ್ರವನ್ನು ಕಲಿಯುವುದು, ಅದರಂತೆ ನಡೆಯುವುದು, ಅದನ್ನು ಕಲಿಸುವುದಕ್ಕೆ ನಾವು ದೃಢವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರೇರೆ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಮನಸ್ಸು ದೃಢ ಮಾಡಿಕೊಳ್ಳುವುದು. ಎಜ್ರನನ್ನು ದೇವರು ವಿಶೇಷವಾಗಿ ಆರಿಸಿಕೊಂಡಿದ್ದನು. ಎಜ್ರನು ಬೆಬಿಲೋನ್ಯದಿಂದ ಯೆರೂಸಲೇಮಿಗೆ ಪ್ರಯಾಣ ಮಾಡಿ ಅಲ್ಲಿರುವಂಥ ಯಹೂದ್ಯರು ದೇವರ ಧರ್ಮಶಾಸ್ತ್ರವನ್ನು ಮರೆತು ಬಿಟ್ಟಿದ್ದಾರೆ, ಅದರಂತೆ ನಡೆಯದೆ ಹೋಗಿದ್ದಾರೆ, ಅದರ ವಿಚಾರವಾಗಿ ತಿಳಿಯದೆ ಹೋಗಿದ್ದಾರೆ ಎಂಬುದಾಗಿ ತಾನು ಒಂದು ದೊಡ್ಡ ನಿರ್ಧಾರದಿಂದ ಬೆಬಿಲೋನ್ಯದಿಂದ ಅವನು ಯೆರೂಸಲೇಮಿಗೆ ಪ್ರಯಾಣ ಮಾಡಿದನು. ಅರಸನ ಸಹಾಯದಿಂದ ಈ ಒಂದು ವಿಶೇಷವಾದಂಥ ಕಾರ್ಯಕ್ಕೆ ಕೈ ಹಾಕಿದನು. ಆದರೆ ಎಜ್ರನ ವಿಚಾರವನ್ನು ಈ ವಚನ ಬಹಳ ಸ್ಪಷ್ಟವಾಗಿ ವಿವರಿಸುವಂಥದ್ದೇನೆಂದರೆ, ಎಜ್ರನು ತಾನು ಧರ್ಮಶಾಸ್ತ್ರವನ್ನು ಕಲಿಯುವುದಕ್ಕೂ ಅನುಸರಿಸುವುದಕ್ಕೂ ಕಲಿಸುವುದಕ್ಕೂ ದೃಢ ಮಾಡಿಕೊಂಡಿದ್ದನು. ಅಂದರೆ ತಾನೇ ಮನಪೂರ್ವಕವಾಗಿ ಧರ್ಮಶಾಸ್ತ್ರವನ್ನು ಕಲಿಯುವುದಕ್ಕೆ ಮನಸ್ಸು ಮಾಡಿದ್ದನು, ದೃಢವಾದಂಥ ಮನಸ್ಸು ಮಾಡಿಕೊಂಡಿದ್ದನು. ಅಷ್ಟು ಮಾತ್ರವಲ್ಲ, ಅವನು ಅದನ್ನು ಅನುಸರಿಸಲಿಕ್ಕೆ, ಅಂದರೆ ಕಲಿತದ್ದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಅದರಂತೆ ಇರಲಿಕ್ಕೆ ಮನಸ್ಸು ಮಾಡಿದ್ದನು ಮತ್ತು ಅದನ್ನು ಕಲಿಸಲಿಕ್ಕೆ, ಅದರ ಮೂಲಕವಾಗಿ ಜನರ ಜೀವನ ಬದಲಾಯಿಸಿ ದೇವರ ಭಯಭಕ್ತಿಯಲ್ಲಿ ಇರಬೇಕೆಂಬುದಾಗಿ ಕಲಿಸುವುದಕ್ಕೆ ಮನಸ್ಸು ದೃಢ ಮಾಡಿಕೊಂಡಿದ್ದನು. ಕರ್ತನಲ್ಲಿ ಪ್ರಿಯರೇ, ನಾವು ಮೊದಲು ವಾಕ್ಯ ಕಲಿಯುವುದಕ್ಕೆ ಮನಸ್ಸು ಮಾಡಬೇಕು. ಕಲಿಯುವಂಥದ್ದು ನಮಗೆ ಜ್ಞಾನ ತರುವಂಥದ್ದಾಗಿದೆ, ತಿಳುವಳಿಕೆ ಕೊಡುವಂಥದ್ದಾಗಿದೆ. ಆದರೆ ಕಲಿತದ್ದನ್ನು ಜೀವನದಲ್ಲಿ, ದೇವರ ವಾಕ್ಯವನ್ನು ನಮ್ಮ ಜೀವನದಲ್ಲಿ ಅನುಸರಿಸುವಂಥವರಾಗಬೇಕು. ಇದು ಬಹಳ ದೊಡ್ಡ ಕಾರ್ಯ. ಇದಕ್ಕೆ ನಾವು ಮನಸ್ಸು ಮಾಡಿದಾಗ, ದೃಢವಾದಂಥ ಮನಸ್ಸು ಮಾಡಿದಾಗ ಇದು ಸಾಧ್ಯವಾಗುತ್ತದೆ. ಅಷ್ಟು ಮಾತ್ರವಲ್ಲದೆ, ತಾನು ಅದನ್ನು ಅನುಸರಿಸುವುದು ಮಾತ್ರವಲ್ಲದೆ ಅದನ್ನು ಜನರಿಗೆ ಕಲಿಸುವುದಕ್ಕೆ ಮನಸ್ಸು ಮಾಡಿದ್ದನು.
ನಾವು ತಿಳ್ಕೊಳ್ಳುವಂಥದ್ದು ಮುಖ್ಯ ಹೌದು, ಅನುಸರಿಸುವಂಥದ್ದು ಇನ್ನೂ ಮುಖ್ಯವಾದದ್ದು ಹೌದು. ಆದರೆ ಮತ್ತೊಂದು ವಿಚಾರ ಏನಂದರೆ, ಕಲಿತಂತ ನಾವು, ಅನುಸರಿಸುವಂಥ ನಾವು ಇತರರಿಗೆ ಅದನ್ನು ಕಲಿಸುವಂಥ ಜವಾಬ್ದಾರಿ ಕೂಡ ನಮ್ಮಲ್ಲಿ ಇದೆ. ಯಾವ ರೀತಿಯಾಗಿ ಎಂಬುವಂಥದ್ದನ್ನು ನಾವು ದೇವರ ಚಿತ್ತದಂತೆ ಅದನ್ನು ನಿರ್ಧರಿಸಿ ಕಾರ್ಯತಃ ಮಾಡುವಂಥವರಾಗಬೇಕು. ಕರ್ತನೆ, ದಯಮಾಯ ಸ್ವಾಮಿ, ಕೊಟ್ಟಂಥ ಕೃಪೆ, ನಡೆಸಿದಂಥ ರೀತಿಗೂ ಸ್ತೋತ್ರ. ನಿನ್ನ ವಾಕ್ಯವನ್ನು ಕಲಿತು ಅನುಸರಿಸಿ ಕಲಿಸಲು ಮನಸ್ಸು ಮಾಡಲು ನಿನ್ನ ಆತ್ಮದ ಬಲ ಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.